ಸ್ನೇಹಿತರೆ, ಅನ್ನ ಶತಮಾನಗಳಿಂದ ಭಾರತೀಯರೆಲ್ಲರಿಗೂ ಅತ್ಯಂತ ಪ್ರಿಯವಾದ ಆಹಾರ. ಎಷ್ಟರ ಮಟ್ಟಿಗೆ ಅಂದರೆ ಅನ್ನ ತಿಂದೇ ಇದ್ರೆ ಊಟ ಮಾಡೇ ಇಲ್ವೇನೋ ಅಂತ ಅನಿಸ್ಬೇಕು ಅಷ್ಟರ ಮಟ್ಟಿಗೆ. ಹೈದರಾಬಾದ್ ಬಿರಿಯಾನಿಯಿಂದ ಹಿಡ್ಕೊಂಡು ಕರ್ನಾಟಕ, ಕೇರಳ, ತಮಿಳುನಾಡಿನ ಮೊಸರನ್ನದವರೆಗೂ ದಾಲ್ ಚಾವಲ್, ರಾಜ್ಮಾ ಚಾವಲ್, ಹೀಗೆ ಅನ್ನ ಇಲ್ಲದೆ ಇದ್ರೆ ಭಾರತೀಯರೆಲ್ಲರಿಗೂ ಆಹಾರ ಅಪೂರ್ಣ ಅನಿಸ್ಬಿಡುತ್ತೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ
ಏ ತಂಗಡ ರೊಟ್ಟಿ ಪುಂಡಿ ಪಲ್ಯ ತಿನ್ನುವಾಗ ಚೊಲೋ ಇತ್ತು, ಅನ್ನ ಉಂಡ ಶುಗರ್ ಬಿ ಪಿ ಹೆಚ್ಚಾಗೈತಿ.
ಆಲ್ಮೋಸ್ಟ್ ಎಲ್ಲ ಡಾಕ್ಟರ್ಸ್ ಡಯಾಬಿಟಿಸ್ ರೋಗಕ್ಕೆ ಅಕ್ಕಿಯ ಕಡೆ ಬೆರಳು ಮಾಡಿ ತೋರಿಸ್ತಾರೆ. ಆದರೆ ನಿಜವಾಗಿಯೂ ಅನ್ನ ವಿಲನ್ನ ಅಥವಾ ನಮ್ಮ ಆಹಾರ, ನಮ್ಮ ದೇಹ, ನಮ್ಮ ಜೀವನ ಶೈಲಿಯ ನಡುವಿನ ಪ್ರಾಚೀನ ಸಂಬಂಧವನ್ನು ನಾವೇನಾದರೂ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೇವಾ? ಯಾವುದು ಸತ್ಯ? ಅದನ್ನು ಈ ವಿಡಿಯೋದಲ್ಲಿ ಕಂಡುಕೊಳ್ಳೋ ಪ್ರಯತ್ನ ಮಾಡೋಣ. ತುಂಬ ಜನ ಅಂದ್ಕೊಂಡಿರೋದೇನೆಂದರೆ ಮೊದಲಿನ ಕಾಲದಲ್ಲಿ ರೈಸ್ ತಿಂತಿರ್ಲಿಲ್ಲ ಅಂತ. ಆದರೆ ಅದು ತಪ್ಪು. ಭಾರತದಲ್ಲಿ ಅಕ್ಕಿಯನ್ನು ಸುಮಾರು ಮೂರು ಸಾವಿರ ವರ್ಷಗಳಿಂದ ಆಹಾರವಾಗಿ ತಿಂತಾ ಇದ್ದಾರೆ. ಅಕ್ಕಿಯನ್ನು ಚರಕ ಸಂಹಿತ ಮತ್ತು ಸುಶ್ರುತ ಸಂಹಿತದಂತಹ ಪ್ರಾಚೀನ ಗ್ರಂಥಗಳು ಉತ್ತಮ ಆರೋಗ್ಯ ಮತ್ತು ಜೀರ್ಣಕ್ರಿಯೆಗಾಗಿ ಪ್ರಧಾನ ಅಂತ ಉಲ್ಲೇಖಿಸಿವೆ. ನಮ್ಮ ಪೂರ್ವಜರು ಅನ್ನ, ಬೇಳೆ, ತರಕಾರಿ, ತುಪ್ಪ, ಹುದುಗಿಸಿದ ಉಪ್ಪಿನಕಾಯಿ ಮತ್ತು ಮಜ್ಜಿಗೆಯನ್ನು ಸೇವಿಸಿ ಬದುಕ್ತಾ ಇದ್ರು. ಮತ್ತು ಅನ್ನದ ಮೇಲಿನ ಈ ಭಾರೀ ಅವಲಂಬನೆಯ ಹೊರತಾಗಿಯೂ ಮಧುಮೇಹ ಅವರಲ್ಲಿ ವಿರಳವಾಗಿತ್ತು. ಆದರೆ ಕಳೆದ ಐವತ್ತು ವರ್ಷದಿಂದ ಇತ್ತೀಚಿನವರೆಗೆ ಮಧುಮೇಹ ಬಹಳನೇ ಜಾಸ್ತಿಯಾಗಿದೆ ಮತ್ತು ಜಾಸ್ತಿ ಆಗ್ತಾನೇ ಇದೆ. ಭಾರತದಲ್ಲಿ ಈಗ ಒಂದು ನೂರ ಒಂದು ಮಿಲಿಯನ್ಗಿಂತಲೂ ಹೆಚ್ಚು ಟೈಪ್ ಟು ಡಯಾಬಿಟಿಸ್ ಪ್ರಕರಣಗಳು ಪತ್ತೆಯಾಗಿವೆ ಮತ್ತು ಇನ್ನೂ ಲಕ್ಷಾಂತರ ಜನರು ರೋಗವಿದ್ದರೂ ಪರೀಕ್ಷೆ ಮಾಡಿಸದೇ ಇರಬಹುದು. ಆದರೆ ಭಾರತದಲ್ಲಿ ಮಧುಮೇಹಿಗಳು ಇತ್ತೀಚೆಗೆ ಹೆಚ್ಚಾಗಿದ್ಯಾಕೆ? ಕಾರಣ ರೈಸಾ? ಹ್ಮ್, ಇರಬಹುದು. ಆದರೆ ರೈಸ್ ಒಂದೇ ಅಂತೂ ಖಂಡಿತ ಅಲ್ಲ. ನಮ್ಮ ಪೂರ್ವಜರು ತಿನ್ನುತ್ತಿದ್ದ ಅಕ್ಕಿ ವರ್ಸಸ್ ಆಧುನಿಕ ಅಕ್ಕಿಯನ್ನು ನೋಡಿದ್ರೆ ಪ್ರಾಚೀನ ಭಾರತದಲ್ಲಿ ತಿನ್ನುತ್ತಿದ್ದ ಅನ್ನವು ನೆಲ್ಲಿನ ತೊಗಟೆಯನ್ನು ಕೈಯಿಂದ ಬೇರ್ಪಡಿಸಿದ ಕಂದು ಅಕ್ಕಿ, ಕೆಂಪು ಅಕ್ಕಿ, ಕಪ್ಪು ಅಕ್ಕಿ ಮತ್ತು ಸ್ಥಳೀಯ ಪ್ರಭೇದಗಳನ್ನು ಹೊಂದಿತ್ತು. ಈ ಅಕ್ಕಿಯ ಪ್ರಭೇದಗಳು ಫೈಬರ್ನಲ್ಲಿ ಸಮೃದ್ಧ ಆಗಿದ್ವು. ವಿಟಮಿನ್ ಬಿ ಕಾಂಪ್ಲೆಕ್ಸ್ಗಳು ಅದರಲ್ಲಿ ತುಂಬಿಕೊಂಡಿದ್ವು. ಮ್ಯಾಗ್ನೀಷಿಯಂ ಮತ್ತು ಮ್ಯಾಗ್ನೀಸ್ನಂತಹ ಖನಿಜಾಂಶಗಳು ಅದರಲ್ಲಿ ಕೂಡ್ಕೊಂಡಿದ್ವು. ಮತ್ತು ಆ ಅಕ್ಕಿಯ ಗ್ಲೈಸೆಮಿಕ್ ಇಂಡೆಕ್ಸ್ ಲೋ ಇಂದ ಮೀಡಿಯಂವರೆಗೆ ಇರುತ್ತಿದ್ವು. ವಿಶೇಷವಾಗಿ ಪಾಲಿಷ್ ಮಾಡಿದ ಬಿಳಿ ಅಕ್ಕಿಯಲ್ಲಿ ಫೈಬರ್ ಭರಿತ ಹೊಟ್ಟು, ಪೋಷಕಾಂಶಗಳಿಂದ ಕೂಡಿದ ದಟ್ಟವಾದ ಸೂಕ್ಷ್ಮಾಣು ಮತ್ತು ಆಂಟಿ ಆಕ್ಸಿಡೆಂಟ್ಗಳಿಂದ ಕೂಡಿದ ತೈಲಗಳನ್ನು ತೆಗೆದುಹಾಕಲಾಗುತ್ತೆ. ಇವೆಲ್ಲವನ್ನು ತೆಗೆದ ಮೇಲೆ ಉಳಿಯೋದು ದೇಹದಲ್ಲಿ ಬೇಗ ಕರಗಿ ರಕ್ತ ಸಕ್ಕರೆಯನ್ನು ಹೆಚ್ಚು ಮಾಡುವಂತಹ, ಅಂದರೆ ಹೈ ಗ್ಲೈಸೆಮಿಕ್ಸ್ ಇಂಡೆಕ್ಸ್ ಹೊಂದಿರುವಂತಹ ಅಕ್ಕಿ ಮಾತ್ರ. ಉಪ್ಪು ತಿಂದಮೇಲೆ ನೀರು ಕುಡಿಲೇಬೇಕು ಮತ್ತು ಇಂತಹ ಪಾಲಿಷ್ ಮಾಡಿದ ಅಕ್ಕಿಯನ್ನು ತಿಂದಮೇಲೆ ಬ್ಲಡ್ ಶುಗರ್ ಹೆಚ್ಚಾಗಲೇಬೇಕು.
ಬ್ಲಡ್ ಶುಗರ್ ಹೆಚ್ಚಾದರೆ ಆಗಲಿ ಬಿಡ್ರಿ, ಆಮೇಲೆ ಅದು ಕರಗೋದಿಲ್ವಾ ಅಂತ ಕೇಳ್ತಾ ಇದ್ದೀರಾ? ಪಾಲಿಷ್ ಮಾಡಿದ ಅಕ್ಕಿಯಂತಹ ಹೆಚ್ಚಿನ ಜಿ ಐ ಹೊಂದಿದ ಆಹಾರಗಳು ರಕ್ತದಲ್ಲಿನ ಗ್ಲುಕೋಸ್ನ ಫಾಸ್ಟಾಗಿ ಏರಿಕೆ ಮಾಡಿಬಿಡುತ್ತವೆ. ಇದು ಕ್ರಮೇಣ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗಿ ಪರಿವರ್ತನೆ ಆಗುತ್ತೆ. ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನೋದು ಡಯಾಬಿಟಿಸ್ಗೆ ತಾಯಿ ಇದ್ದ ಹಾಗೆ. ಈ ತಾಯಿಯಿಂದ ಮುಂದೆ ಮಗು ಅಂದರೆ ಟೈಪ್ ಟು ಡಯಾಬಿಟಿಸ್ ಬರೋ ಸಾಧ್ಯತೆ ಇದ್ದೇ ಇರುತ್ತೆ. ಇದರ ಜೊತೆಗೆ ಮೊದಲಿನ ಕಾಲದಲ್ಲಿ ರೈಸನ್ನು ತಿನ್ನುವಂಥ ರೀತಿ ಸ್ವಲ್ಪ ವಿಭಿನ್ನವಾಗಿತ್ತು. ಮೊದಲಿನ ಕಾಲದಲ್ಲಿ ರೈಸ್ನ ಜೊತೆಗೆ ತುಪ್ಪ, ಮೊಸರು, ತರಕಾರಿಗಳಿಂದ ಕೂಡಿದ ಬೇಳೆ ಕಾಳುಗಳಿಂದ ಕೂಡಿದ ಸಾರು, ಪಲ್ಯದ ಜೊತೆಗೆ ತಿಂತಿದ್ರು. ಮುಖ್ಯವಾಗಿ ಮೊಸರು ಮತ್ತು ತರಕಾರಿಗಳಂತೂ ಅದರಲ್ಲಿ ಇದ್ದೇ ಇರ್ತಾ ಇದ್ವು. ಇದರ ಜೊತೆಗೆ ಉಪ್ಪಿನಕಾಯಿ ಮತ್ತು ಮಜ್ಜಿಗೆಯನ್ನು ಅವರು ಕಂಪಲ್ಸರಿ ಸೇವಿಸ್ತಿದ್ರು. ಇದು ಸಾಕಷ್ಟು ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ನಮ್ಮ ದೇಹಕ್ಕೆ ಸೇರುವಂತೆ ಮಾಡ್ತಿತ್ತು. ಇದರಿಂದ ಇನ್ಫ್ಲಮೇಷನ್ ಅಂದರೆ ಉರಿಯೂತದ ಪರಿಣಾಮ ಆಗುವಂತಹ ಸಂಭವ ಬಹಳ ಕಡಿಮೆ ಆಗಿಬಿಡ್ತಿತ್ತು. ಆದರೆ ಇಂದು ನಾವು ಸೇವಿಸುವಂಥ ಅಕ್ಕಿ ಅಥವಾ ಅನ್ನದ ವಿಧಾನ ಸ್ವಲ್ಪ ಬದಲಾವಣೆ ಆಗಿದೆ. ಮುಖ್ಯವಾಗಿ ನಾವು ತಿನ್ನೋದು ಮಿಶ್ರತಳಿಯ ಬಿಳಿಯ ಅನ್ನ. ಅದರ ಜೊತೆಗೆ ನಾವು ತಿನ್ನುವ ಸಾಂಬಾರಿನಲ್ಲಿ ಹೆಚ್ಚಾಗಿ ಎಣ್ಣೆ ಇರುತ್ತೆ, ತರಕಾರಿಗಳು ಬಹಳ ಕಡಿಮೆ ಇರುತ್ತವೆ ಅಥವಾ ಇರೋದೇ ಇಲ್ಲ. ಇದರ ಜೊತೆಗೆ ಅಗತ್ಯಕ್ಕಿಂತ ಹೆಚ್ಚಾಗಿ ಮಸಾಲೆ ಪದಾರ್ಥಗಳು ನಮ್ಮ ಸಾಂಬಾರಿನಲ್ಲಿ ಮತ್ತು ನಮ್ಮ ಪಲ್ಯಗಳಲ್ಲಿ ಕೂಡ್ಕೊಂಡಿರ್ತವೆ. ಇನ್ನು ಎಲ್ಲದರಲ್ಲೂ ನಂದು ಒಂದು ಅಕ್ಕಿ ಕಾಳು ಇರಲಿ ಅಂತ ಹೇಳ್ತಾರಲ್ಲ, ಅದೇ ಥರ ಎಲ್ಲ ರೋಗಗಳಿಗೂ ಜಡ ಜೀವನ ಶೈಲಿ ಕಾರಣ ಆಗಿದೆ ಅಂದರೆ ತಪ್ಪಂತೂ ಆಗೋದಿಲ್ಲ. ಇವೆಲ್ಲ ಸೇರಿ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದಂತೆ ಆಗುತ್ತೆ. ಪೆಟ್ರೋಲ್ ಸುರಿದ್ರೆ ಇನ್ಫ್ಲಮೇಷನ್ ಅನ್ನೋ ಬೆಂಕಿ ಉರಿದೇ ಇರುತ್ತಾ? ಉರಿದೇ ಉರಿಯುತ್ತೆ. ಇನ್ನು ಆಗಿನ ಕಾಲದಲ್ಲಿ ಮತ್ತು ಈಗಿನ ಲೈಫ್ ಸ್ಟೈಲ್ಗಳಿಗೆ ವ್ಯತ್ಯಾಸ ಏನು? ಆಗಿನ ಕಾಲದಲ್ಲಿ ಕನಿಷ್ಠ ಐದರಿಂದ ಹತ್ತು ಕಿಲೋಮೀಟರ್ಗಳಷ್ಟು ನಡೀತಾ ಇದ್ರಂತೆ. ಅವರು ನೀರನ್ನು ತರೋಕೆ, ಹೊಲಗಳಲ್ಲಿ ಮತ್ತು ಬೇರೆ ಬೇರೆ ಕೆಲಸಗಳನ್ನು ಮಾಡೋಕೆ ಅನಿವಾರ್ಯವಾಗಿ ನಡೀತಾ ಇದ್ರು. ತಮ್ಮ ದೇಹಕ್ಕೆ ಸರಿಯಾಗಿ ವ್ಯಾಯಾಮ ಆಗುವಂತೆ ನೋಡ್ಕೊಳ್ತಿದ್ರು. ಇದರ ಜೊತೆಗೆ ಆಗ ಆಹಾರಗಳು ಸೀಸನ್ಗೆ ತಕ್ಕಂತೆ ಬದಲಾಗ್ತಿದ್ವು. ಇದೇ ಕಾರಣಕ್ಕಾಗಿ ಅವರು ದಿನವೂ ಪಂಚಾಂಗ ಅಂದರೆ ಸೂರ್ಯೋದಯ, ಸೂರ್ಯಾಸ್ತ, ತಿಥಿ, ನಕ್ಷತ್ರ ಇತ್ಯಾದಿಗಳನ್ನು ನೋಡೋ ಮೂಲಕ ಅಂದಿನ ವೆದರ್ ಫೋರ್ಕಾಸ್ಟ್ನ ಅವರು ಅಂದಾಜಿಸ್ತಿದ್ರು. ಮತ್ತು ಇದರಿಂದ ಅವರಿಗೆ ಅವತ್ತು ಮಾಡಬೇಕಾದಂತಹ ಅಡಿಗೆಯ ಮಾಹಿತಿ ಕೂಡ ಲಭ್ಯ ಆಗ್ತಿತ್ತು. ಇದೆಲ್ಲಕ್ಕಿಂತ ಮುಖ್ಯವಾಗಿ ಊಟ ಮಾಡುವ ಸಮಯದಲ್ಲಿ ಮಿತಿಯನ್ನು ಅವರು ತಪ್ತಿರಲಿಲ್ಲ. ಆದರೆ ಇಂದಿನ ಜೀವನ ಶೈಲಿ, ಮುಖ್ಯವಾಗಿ ಪಟ್ಟಣಗಳಲ್ಲಿ ಶೇಕಡ ಅರವತ್ತರಷ್ಟು ಜನರು ದಿನಕ್ಕೆ ಎರಡು ಸಾವಿರ ಅಥವಾ ಅದಕ್ಕಿಂತ ಕಡಿಮೆ ಹೆಜ್ಜೆಗಳನ್ನು ನಡೀತಾರಂತೆ. ನಾವು ಮನೆಯಲ್ಲಾದರೂ ಸರಿ ಅಥವಾ ಹೊರಗಡೆ ಆದರೂ ಸರಿ ಹೆಚ್ಚಾಗಿ ಪ್ರೋಸೆಸ್ ಮಾಡಿದ ಆಹಾರಗಳನ್ನು ಸೇವಿಸ್ತೀವಿ. ನಾವು ತಿನ್ನುವ ಆಹಾರಗಳು ಸೀಸನಲ್ ಆಗಿರೋದಿಲ್ಲ ಮತ್ತು ಒಂದು ಮಿತಿಯಂತೂ ಇರೋದೇ ಇಲ್ಲ.
ಮುಖ್ಯವಾಗಿ ನಾವು ಹೆಚ್ಚು ಸೇವಿಸಬೇಕಾದದ್ದನ್ನು ಕಡಿಮೆ ಸೇವಿಸ್ತೀವಿ ಮತ್ತು ಕಡಿಮೆ ಸೇವಿಸಬೇಕಾದದ್ದನ್ನು ಹೆಚ್ಚು ಸೇವಿಸ್ತೀವಿ. ನಾವು ಆಹಾರವನ್ನು ಬಹಳ ತಡವಾಗಿ ಸೇವನೆ ಮಾಡ್ತೀವಿ. ಇದೆಲ್ಲರ ಜೊತೆಗೆ ಒತ್ತಡ, ಸರಿಯಾಗಿ ನಿದ್ದೆ ಮಾಡದೇ ಇರೋದು, ಸ್ಕ್ರೀನ್ ಟೈಮ್ ಅಂದರೆ ಮೊಬೈಲ್, ಲ್ಯಾಪ್ಟಾಪ್, ಟಿ ವಿ ಸ್ಕ್ರೀನ್ಗಳ ಮುಂದೆ ಬಹಳಷ್ಟು ಸಮಯ ಕಳಿತೀವಿ. ಇದೆಲ್ಲ ಡಯಾಬಿಟೀಸ್ನ ಬೆಳವಣಿಗೆ ಆಗೋಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡೇ ನೀಡುತ್ತವೆ. ನಾವು ಅನ್ನನ ಬೈತೀವಿ, ಆದರೆ ಅನ್ನ ಮುಖ ಅಷ್ಟೇ. ನಿಜವಾಗಿಯೂ ಡಯಾಬಿಟೀಸ್ಗೆ ಕಾರಣ ಆಗೋದಂದರೆ ಅನ್ನದ ಜೊತೆಗೆ ನಾವು ಏನು ತಿನ್ನಬೇಕಾಗಿರುತ್ತೋ ಅದನ್ನು ತಿನ್ನದೇ ಇರೋದು, ಒತ್ತಡ, ಆಲಸಿ ಜೀವನ ಶೈಲಿ. ಇನ್ನು ಇದು ಯಾಕೆ ಅಂತ ನೋಡೋದಾದರೆ, ಒತ್ತಡದ ಜೀವನ ಶೈಲಿ, ಬದಲಾದ ಆಹಾರ ಪದ್ಧತಿಗಳಿಂದ ಗ್ಲೂಟ್ ಫೋರ್ ಅನ್ನೋ ಒಂದು ಪ್ರೋಟೀನ್ ಕಾರ್ಯನ ಕಡಿಮೆ ಮಾಡಿಬಿಡುತ್ತೆ. ಈ ಪ್ರೋಟೀನ್ ಇನ್ಸುಲಿನ್ನ ಜೊತೆ ಸೇರಿಕೊಂಡು ಗ್ಲುಕೋಸ್ನ ಕೋಶದ ಒಳಗೆ ಹರಿಯುವಂತೆ ಮಾಡುತ್ತೆ. ಇದು ಮುಂದೆ ಶಕ್ತಿಯಾಗಿ ಉಪಯೋಗ ಆಗುತ್ತೆ ಮತ್ತು ಫ್ಯಾಟ್ ಸೆಲ್ನ ಮೂಲಕ ಹೆಚ್ಚಾದ ಗ್ಲುಕೋಸ್ನ ಫ್ಯಾಟ್ ಆಗಿ ಕನ್ವರ್ಟ್ ಆಗೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಆದರೆ ನಮ್ಮ ಜೀವನದಲ್ಲಾದ ಬದಲಾವಣೆಗಳಿಂದ ಈ ಗ್ಲೂಟ್ ಫೋರ್ನ ಕಾರ್ಯ ಕುಂಠಿತಗೊಂಡಾಗ ನಮಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗುತ್ತೆ ಮತ್ತು ಮುಂದೆ ಇದು ಡಯಾಬಿಟಿಸ್ಗೆ ಮುಖ್ಯ ಕಾರಣ ಆಗ್ಬಿಡುತ್ತೆ. ಎರಡು ಸಾವಿರದ ಹನ್ನೆರಡರಲ್ಲಿ ಹಾರ್ವರ್ಡ್ ಸ್ಕೂಲ್ ಆಫ್ ಪಬ್ಲಿಕ್ ಹೆಲ್ತ್ನವರು ಮೂರು ಲಕ್ಷ ಐವತ್ತೆರಡು ಸಾವಿರಕ್ಕೂ ಹೆಚ್ಚು ಜನರ ಮೇಲೆ ನಡೆಸಿದ ಒಂದು ಅಧ್ಯಯನದ ಪ್ರಕಾರ ನಾವು ತಿನ್ನುವಂತಹ ಪ್ರತಿ ದೊಡ್ಡ ಬಟ್ಟಲು ಅನ್ನದಿಂದ ಟೈಪ್ ಟು ಡಯಾಬಿಟಿಸ್ ಆಗುವಂತಹ ಅಪಾಯ ಶೇಕಡ ಹನ್ನೊಂದರಷ್ಟು ಹೆಚ್ಚಾಗ್ತಾ ಹೋಗುತ್ತಂತೆ. ಇದನ್ನು ಅವರು ಸಾಬೀತು ಕೂಡ ಪಡಿಸಿದ್ದಾರೆ. ಆದರೆ ರೈಸ್ನ ಫೈಬರ್ ತುಂಬಿದ ತರಕಾರಿಗಳ ಜೊತೆಗೆ ಪ್ರೋಟೀನ್ ಹೆಚ್ಚಾಗಿರುವಂತಹ ಸಂಸ್ಕರಣೆ ಮಾಡದ ಬೇಳೆಕಾಳುಗಳ ಜೊತೆಗೆ ತುಪ್ಪ, ತೆಂಗಿನ ಎಣ್ಣೆ, ಒಲಿವ್ ಆಯಿಲ್ನಂತಹ ಒಳ್ಳೆಯ ಕೊಬ್ಬಿನಂಶಗಳ ಜೊತೆಗೆ ಸೇವಿಸಿದಾಗ ಡಯಾಬಿಟಿಸ್ ಆಗುವಂತಹ ಸಂಭವ ಕೇವಲ ಒಂದು ಪರ್ಸೆಂಟ್ನಷ್ಟು ಕಡಿಮೆ ಆಗ್ಬಿಡುತ್ತಂತೆ. ಇನ್ನು ಎರಡು ಸಾವಿರದ ಹದಿಮೂರರಲ್ಲಿ I C M R ನಡೆಸಿದ ಅಧ್ಯಯನದ ಪ್ರಕಾರ ವೈಟ್ ರೈಸ್ನ ಬದಲಾಗಿ ಮಿಲೆಟ್ಸ್ ಅಂದರೆ ಸಿರಿಧಾನ್ಯಗಳನ್ನು ಸೇವಿಸಿದ್ರೆ ಬ್ಲಡ್ ಶುಗರ್ ಸ್ಪೈಕ್ ಆಗೋದು ಒಂದು ವಾರದ ಒಳಗೆ ಶೇಕಡ ಮೂವತ್ತರಷ್ಟು ಕಡಿಮೆ ಆಗುತ್ತಂತೆ. ಹಾಗಾದರೆ ನಾವು ಅನ್ನ ತಿನ್ನೋದನ್ನು ನಿಲ್ಲಿಸ್ಬಿಡ್ಬೇಕಾ? ಅನ್ನ ತಿನ್ನೋದನ್ನು ಬಿಡಬೇಕಾಗಿಲ್ಲ, ಆದರೆ ಪಾಲಿಷ್ ಮಾಡಿದ ಬಿಳಿ ಅಕ್ಕಿಯನ್ನು ತಿನ್ನೋದನ್ನು ನಿಲ್ಲಿಸೋದು ಬಹಳ ಒಳ್ಳೆಯದು. ಬಿಳಿ ಅಕ್ಕಿ ಬಿಟ್ಟರೆ ಏನ್ರಿ ತಿನ್ನಬೇಕು ಅಂತ ಬೇಜಾರಿದ್ರೆ ಅಕ್ಕಿಯಲ್ಲಿನ ತೊಗಟೆಯನ್ನು ಕೈಯಿಂದ ಬೇರ್ಪಡಿಸಿದ ಬಿಳಿ ಅಕ್ಕಿಯನ್ನು ತಿನ್ನೋದಕ್ಕೆ ನಾವು ರೂಢಿ ಮಾಡ್ಕೋಬೇಕು. ಇದರ ಜೊತೆಗೆ ಅನ್ನವನ್ನು ತುಪ್ಪ, ಮೊಸರು, ತರಕಾರಿಗಳ ಮಿಶ್ರಣದೊಂದಿಗೆ ತಿನ್ನಬೇಕು. ಮತ್ತು ಇದರ ಜೊತೆಗೆ ಉಪ್ಪಿನಕಾಯಿಯಂತಹ ಫರ್ಮೆಂಟೆಡ್ ಫುಡ್ನ ಕೂಡ ಸೇವಿಸಬೇಕು. ಮತ್ತು ಸಾಧ್ಯವಾದರೆ ಸೂರ್ಯಾಸ್ತದ ಒಳಗೆ ಊಟನ ಮಾಡಿ ಮುಗಿಸ್ಬೇಕು. ಮತ್ತು ಊಟ ಆದಮೇಲೆ ಮೂವತ್ತು ನಿಮಿಷಗಳ ಕಾಲ ನಿಧಾನಗತಿಯಲ್ಲಿ ವಾಕಿಂಗ್ ಮಾಡಬೇಕು. ಡಯಾಬಿಟಿಸ್ ಕೇರ್ ಜರ್ನಲ್ನಲ್ಲಿ ಪ್ರಕಟವಾದ ಒಂದು ರಿಸರ್ಚ್ ಪೇಪರ್ನ ಪ್ರಕಾರ ಈ ವಾಕಿಂಗ್ ಮಾಡೋ ಅಭ್ಯಾಸದಿಂದ ಬ್ಲಡ್ ಶುಗರ್ ಸ್ಪೈಕ್ ಆಗೋದು ಶೇಕಡ ಇಪ್ಪತ್ತೆರಡರಷ್ಟು ಕಡಿಮೆ ಆಗುತ್ತಂತೆ. ನಮ್ಮ ಪೂರ್ವಜರು ಆಹಾರವನ್ನು ಸರಿಯಾದ ಪ್ರಮಾಣದಲ್ಲಿ ಬೆರೆಸಿ ಸರಿಯಾದ ಸಮಯಕ್ಕೆ ಸೇವಿಸ್ತಾ ಇದ್ರು. ಅದಕ್ಕಾಗಿ ಅವರು ಉತ್ತಮ ಜೀವನವನ್ನು ನಡೆಸಿದರು. ಅವರು ಸೂರ್ಯನೊಂದಿಗೆ ಎಚ್ಚರಗೊಂಡರು, ಹೊಲದಲ್ಲಿ ಕೆಲಸ ಮಾಡಿದರು, ದಿನಕ್ಕೆ ಮೈಲುಗಟ್ಟಲೆ ನಡೆದರು ಮತ್ತು ಸ್ಥಳೀಯವಾಗಿ ಬೆಳೆಸಿದ ಸಂಸ್ಕರಿಸಿದ ಆಹಾರವನ್ನು ಸೇವಿಸಿದರು. ಆದರೆ ನಾವು ಆ ಥರ ಮಾಡ್ತಾ ಇಲ್ಲ. ಪ್ರಾಬ್ಲಮ್ ಇರೋದು ರೈಸ್ನಲ್ಲಿ ಅಲ್ಲ, ಬದಲಾಗಿ ನಮ್ಮ ಆಲಸ್ಯತನದಲ್ಲಿ. ಮುಖ್ಯವಾಗಿ ನಾವು ಏನು ತಿನ್ನಬೇಕು ಅಂತ ತಲೆ ಕೆಡಿಸ್ಕೋತೀವಿ, ಆದರೆ ಏನನ್ನು ಯಾವುದರ ಜೊತೆಗೆ ಯಾವಾಗ ಎಷ್ಟು ತಿನ್ನಬೇಕು ಅನ್ನೋದನ್ನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇದನ್ನು ತಲೆ ಕೆಡಿಸ್ಕೋಬೇಕು ಮತ್ತು ರೂಢಿ ಮಾಡ್ಕೋಬೇಕು.
ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮಗನ್ಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ನೋಟಿಫಿಕೇಷನ್ನ ಒತ್ತಿ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.